ಏನು ಸಾಕಿ, ಏನು ತಿನ್ಕೊಬಂದೆ ಒಟ್ಟಿಗೆ? ಅದೇ ಕನಕ, ರೊಟ್ಟಿ ಹಾಕಿತ್ತು, ಅದನ್ನೇ ತಿನ್ಕೊಬಂದೆ. ಯಾರು ನಿನ್ನ ಮಗ್ಳು ಹಾಕಿದ್ಲಾ? ಹ್ಞೂ ಕನಕ, ಸೀತಾ ಹಾಕಿದ್ಲು. ಏನು ಹಂಗೆ ಹೆಣ್ಮಕ್ಳ ಮನೇಲಿ ಕೂರ್ಸ್ಕೊಂಡಿಯಾ ಇಲ್ಲ ಮದ್ಗಿದೆ ಮಾಡಿ ಕಳ್ಸಿಯಾ? ಏನು ಯಾರು ಬಂದಿಲ್ಲ ನಂಗದೆ ಗಂಡನ ಕಡೆಯವರು? ಯಾರು ಕೇಳಿದ್ರೆ ಮಾಡ್ಬೋದು, ಕೇಳಿದ್ರೆ ಇದ್ರೆ ಏನು ಮಾಡೋಕ್ಕದು ಅಲ್ವಾ? ಇಲ್ಲ, ಏನು ಕೇಳಿದ್ರು ಈಗ ದಿನ ಚೆನ್ನಾಗಿಲ್ವಲ್ಲ, ಸಂಕ್ರಾಂತಿ ಕಳ್ಕೊ ಬಂದಾರಂತೆ. ಓ, ಸಂಕ್ರಾಂತಿ ಕಳ್ಕೊ ಬಂದಾರೆ, ಪರವಾಗಿಲ್ವೇ. ಈ ಎಣ್ಣೆ ಇಕ್ಲೆನ ನೋಡೋಕೆ ಚೆನ್ನಾಗವೆ, ಅರೆ ಮಾಡ್ಕೊಡೋಕ್ಕೆ ಕಷ್ಟ ಆಯ್ತದೆ ಅಂತ ಹಂಗನ್ಬಿಟ್ಟು ಇನ್ನೇನು ಮಾಡೋಕ್ಕಾಗದಕ್ಕ? ಹಂಗನ್ಬಿಟ್ಟು ಹೆಣ್ಮಕ್ಳನ್ನ ಮನೇಲಿ ಇರ್ಸ್ಕೊ ಕೂತ್ಕೊಳಕ್ಕಾಗದ? ಕಷ್ಟ ಸುಖ ಸಾಲ್ವ ಸೋಲ್ವ ಮಾಡಿ ಕಳ್ಸೋದು, ಆಮೇಲೆ ತೀರ್ಸ್ಕೊಳ್ಳೋದು, ಇನ್ನೇನು ಮಾಡೋಕ್ಕಾಗದು? ಮಕ್ಕಳಲ್ವಾ, ಚೆನ್ನಾಗಿರ್ಲಿ. ಸುಮಾರಾಗಿದ್ದಾರೇನೋ ಗಂಡನ ಕಡೆಯಲ್ಲಿ? ಇನ್ನೂ ಏನು ಕೇಳಿಲ್ಲ ಕನಕ. ಸಂಕ್ರಾಂತಿ ಹಬ್ಬ ಆದಮೇಲೆ ಎಲ್ಲನೂ ಹೇಳ್ತೀನಿ ಅಂದವ್ರೆ. ಅದಕ್ಕೆ ಮೊದಲು ಒಂದ್ಸಲ ನೋಡ್ಕೊ ಹೋಗ್ಲಿ, ಇಷ್ಟ ಆದರೆ ಮಾಡೋದಿಲ್ಲ ಅಂದ್ರೆ ಇಲ್ಲ. ಏನು ಎಣ್ಣೆಕ್ಲ ನೋಡಕ್ಕೆ ಬರ್ತಾರೆ, ಬಂದವ್ರಿಗೆಲ್ಲ ಮಾಡೋಕ್ಕಾಗದ? ಹ್ಞೂ, ಸರಿಯಾಗಿ ಹೇಳ್ದೆ ತಕೋ. ಇನ್ನೇನು ಮಾಡೋಕ್ಕಾಗದು? ಇನ್ನೇನು ಮಾಡೋಕ್ಕಾಯ್ತಿಲ್ಲ. ಏನು ಮಾಡ್ಗೊತ್ತಾ, ಹೆಂಗೋ ಸುಮಾರಾಗಿರತ್ತ ಅಂತ ನೋಡ್ಬಿಟ್ಟು ಅವನ ಮನೆಯ ಸುಮಾರಾಗಿರತ್ತ ಹೆಂಗೋ ನ್ಯಾರ ಮಾಡ್ಬಿಡು. ಅದು ಬೇರೆ ಮೂರು ಮೂರು ಹೆಣ್ಣೆಕ್ಳು ಬೇರೆ ಎತ್ಕೊ ಕೂತಿದ್ವಿ. ಈಗ ಒಂದು ಎರಡು ಸಾಕದೆ ಕಷ್ಟ ಅಂತಿದ್ರಲ್ಲಿ ಮೂರು ಮೂರ ಹೆಂಗೆ ಸಾಕ ಕೂತ್ಕೊಳಕ್ಕಾಗದ? ನಿನ್ಗೇನು ಗೊತ್ತಾಯ್ಕಿಲ್ವಾ? ಮೂರು ಮೂರು ಎತ್ಕೊ ಕೂತಿದ್ಯಲ್ಲ. ಅಯ್ಯ, ಅಲ್ಲ, ನಿನ್ನ ಗಂಡ ಬೇರೆ ನೆಟ್ಗಿಲ್ಲ, ಹೆಂಗೆ ಸಾಕಿ ಹೆಂಗೆ ಮಟ್ಟಿ ಮಕ್ಕಳ? ಅಯ್ಯೋ, ಇನ್ನೇನು ಮಾಡೋಕ್ಕಾಗದಕ್ಕ? ಮಕ್ಳು ಹೆತ್ತದ ಎತ್ಬಿಟ್ಟಿನಿ ಈಗ ಹಂಗಂದ್ರೆ ಆದದ? ಬಿಡು, ಮೂರು ಐಕ್ಲಲ್ವಾ, ಗೇದು ಪಾದಿಯೋ ಸಾಕತ್ತೀನಂತೆ. ಅದಕ್ಕೇನು ಇಲ್ಲಿ ಗಂಟುವೆ ನನ್ನ ಮಕ್ಕಳು ನನಗೆ ಭಾರ ಆಗಿಲ್ಲ ಕನಕ, ಭಾರ ಆಗಿಲ್ಲ. ಅವ್ರ ಕೆಲಸ ಅವ್ರು ಮಾಡ್ಕೋತಾರೆ. ಹೇಳಿ ಏನು ಮಾಡಿದವು? ಹಾಂ, ನಾನು ಎತ್ಬಿಟ್ಟಿದ್ಕೆ ಏನಾರು, ನಾನು ಎತ್ಬಿಟ್ರೆ ನನ್ನ ಹೊಟ್ಟೆ ಹುಟ್ಟಿ ಅವೇ ದೊಡ್ಡ ತಪ್ಪು ಮಾಡ್ಕೊಬಿಟ್ಟವೆ. ನಾನು ಬಿಡಿ, ಸಾಲ್ವ ಸೋಲ್ವ ಏನೋ, ನನ್ನ ಮಕ್ಕಳನ್ನ ಅಚ್ಚುಕಟ್ಟಾಗಿ ನೋಡ್ಕೊಂಡಿನಿ ಸಾಕೋಕತ್ತೆ. ಅಲ್ಲ, ಅವತ್ತನೇ ಗುಡಿಪತೆ ಮಾಡ್ಬಿಟ್ಟು ಹೋಗಿದ್ದು ಅಡಿಕೆ ತಡಕೆ ಗಿಡಕ್ಕೆ. ಈಗ ಆಲೆ ಇಷ್ಟೊಂದ್ರೆ ಕಳೆ ಬೆಳಕ ಕೂತದಲ್ಲ, ಒಂದು 15 ದಿವಸ ತಾನೇ ಗುಳಿಪತೆ ಮಾಡ್ಬಿಟ್ಟು ಹೋಗಿವಿ. ಆಲೆ ನೋಡಿ ಹೆಂಗೆ ಬೆಳಕ ಕೂತಿದ್ದದು. ಇದು ಮಾಡಿಬಿಡ್ಬೇಕು ಏನ, ಅಚ್ಚುಕಟ್ಟಾಗಿ ಗುಳಿಪತೆ ಮಾಡ್ಬಿಟ್ರೆ ಸರಿ ಆಯ್ತದೆ. ಇಲ್ಲಾಂದ್ರೆ ಬಂದು ಬೋಯ್ತಾರೆ, ಏನು ಚೆನ್ನಾಗಿ ಕಿತ್ತಾಕಿದ್ದೀರಿ ಅಂತ. ಚೆನ್ನಾಗಿ ಕಿತ್ತಾಕು ಸಾಕಿ, ಅಚ್ಚುಕಟ್ಟಾಗಿ ಕಳೆ ಕೀಳು. ನೀನು ಮೋಟ ಮೋಟ ಮಾಡ್ಬಿಡ್ತಿದ್ದಿ ಕತೆ. ಅಲ್ಲ ಕನಕ, ನಾನು ಅಷ್ಟು ಚೆನ್ನಾಗಿ ಕೀಳ್ತಾನೆ, ಒಂದು ಮೋಟ ಮಾಡಿಲ್ಲ. ನನ್ನ ಮೇಲೆ ಹೇಳ್ತಾ ಕೂತಿದ್ದೀರಲ್ಲ, ಬೇಕಾದ್ರೆ ನಾನು ಸಾಲಲ್ಲಿ ಬಂದು ನೋಡಿ, ಒಂದು ಮೋಟ ಇಲ್ಲ ಕತೆ. ಏ, ನಿನ್ ಕಳೆ ಕೀಳತ್ ನಾವು ನೋಡಿಲ್ವಾ? ಮೋಟ ಮೋಟ ಮಾಡ್ತಿದ್ದೀನಿ, ನೆಟ್ಟು ಕೀಳ ಕೀಳ ಕತೆ. ಅಚ್ಚುಕಟ್ಟಾಗಿ ಕಿತ್ತಾಕು. ಹ್ಞೂ, ಸರಿ ತಕೊಳ್ಳಿ. ಅಲ್ಲ, ಇದು ಏನು ಇವರು ನೆಟ್ವರ್ಗೆ ತಗ್ ಬತ್ತಾ ಬತ್ತಾ ಕೂಲಿನ ನೆಟ್ಟು ಕೊಡ್ತಾ ಇಲ್ವಲ್ಲ? 150 ರೂಪಾಯಿ 200 ರೂಪಾಯಿ ಮೇಲೆ ಒಂದು ಪೈಸನೂ ಏರಿಸ್ತಾ ಇಲ್ವಲ್ಲ. ಜೀವನ ಮಾಡೋದು ಹೆಂಗೆ? ಒಂದಿನ ಕೆಲಸ ಸಿಕ್ಕರೆ 9 ದಿನ ಕೆಲಸ ಸಿಗಕ್ಕಿಲ್ಲ. ಜೀವನ ಹೆಂಗೆ ಮಾಡೋದು? ಎಲ್ಲ ಕೂಡ ಹಿಡ್ ಜಾಸ್ತಿ ಕೂತವೆ. ಒಂದು ದಿವಸ ಕೆಲ್ಸಕ್ಕೆ ಹೋಗ್ಬಿಟ್ಟು ಅರ್ಧ ಲೀಟ್ರ್ ಎಣ್ಣೆ, ಒಂದು ಅರ್ಧ ಕೆಜಿ, 1 ಕೆಜಿ ಈರುಳ್ಳಿ, ಅವಕ್ಕೇನು ಯಾರು ಆಯ್ತದಲ್ಲ. ಇನ್ನೇನು ಮಾಡೋದು ಜೀವನವ? ಏನು ಮಾಡೋಕ್ಕಾಗ್ತದೆ ಈ ಕಾಲದಲ್ಲಿ? ಅಯ್ಯಯ್ಯಪ್ಪ, ಒಂದು ಬಾರ್ದಾಕ ತಿನ್ಬೇಕು ಅಂದರೆ ಒಂದಿನ ಗೆದ್ದಿದ್ದು ಸಾಕಾಯ್ಕಿಲ್ಲ. ಇನ್ನದಕ್ಕೆ ಒಂದು ಸಕ್ಕೆ ಬೇರೆ ಸಾಮಾನುಗಳೇ. ಅಯ್ಯೋ ಥು, ತಿನ್ನಕ್ಕೂ ಉಣ್ಣಕ್ಕೂ ನೇರ ಆಯ್ಕಿಲ್ವಲ್ಲ. ಈ ಕೂಲಿ ಮಾಡ್ಕೊಂಡು ಇನ್ನೆಷ್ಟು ದಿವಸ ನಾವು ಹಿಂಗೆ ಸಾಯ್ಬೇಕೋ ಗೊತ್ತಿಲ್ಲ ಕಣಪ್ಪ. ಏನು ನಮ್ಮ ಮಟ್ಟಿಯವನು, ಅವನು ಹೋಯ್ತಾನೆ ಕೆಲಸಕ್ಕೆ, ಇಲ್ಲ ಅಂತಲ್ಲ, ಆದ್ರೂ ಅಷ್ಟು ಕಷ್ಟಯೇ. ಏನು ಮಾಡೋಕ್ಕಾಗದು? ಹೇಳಿ ಹೇಳಿ ಸಾಕಾಯ್ತದೆ. ಸಾಲ ಸೋಲ ಮಾಡ್ಕೊಬಿಡೋದು, ಅವ್ರಿವ್ರಿಗೆ ಕೊಟ್ಬಿಡೋದು, ಪಾಪ ಪಾಪ ಅಂತ ಅವ್ರು ತಗೊಂಡು ಕಟ್ತಾನೆಯ, ಸುಮ್ಮನೆ ಹಾಕೋದು. ಇವ್ನಿಗೆ ಎದಿ ಗೆದಿ ಕಟ್ಟೋದು. ಅದು ಯಾವ ಹಣೆ ಬರ ಅಂದರು ಹೇಳಿ ನೋಡ್ಸಾಕಿ. ಯಾವ ಹಣೆ ಬರ ಅಂದರು ನನ್ನ ಗಂಡನಿಗೆ? ನಿನ್ನ ಗಂಡ ಏನು ಕುಡಿತಾನೆ, ತಂದ್ಕೊಡಕ್ಕಿಲ್ಲ, 1 ರೂಪಾಯಿನೂ ಮಾಡೋಕ್ಕಿಲ್ಲ. ನನ್ನ ಗಂಡ ಹಂಗಲ್ಲ.
ಈ ಮನೆಯವ್ರು ತಿನ್ನಕ್ಕೆ ಬಿಡಕ್ಕಿಲ್ಲ, ಅವ್ರಿವ್ರು ತಕೊಟ್ಬಿಡೋದು, ಸಾಲ ಕೊಟ್ಬಿಡೋದು, ಅಯ್ಯೋ ಪಾಪ ಅನ್ಕೊಂಡು ಸಹಾಯ ಕೇಳ್ಕೊ ಬಂದವ್ರಿಗೆ. ಇಲ್ಲೇ ಇದ್ರೆ ಕೊಡಬೇಕು, ಇಲ್ಲಾಂದ್ರೆ ತಿಕ್ಕ ಮುಚ್ಕೊಂಡಿರ್ಬೇಕು. ಏನು ದೊಡ್ಡ ದಾನ ಸೂರ ಆಗಕ್ಕೆ ಹೋಯ್ತಾನೆ ನಮ್ಮ ಮಟ್ಟಿಯವನು. ನಾವು ನೋಡ್ರೆ ಕೂಲಿ ಮಾಡಬೇಕು. ಅಯ್ಯೋ, ಗಂಡಸ್ರು ನೆಟ್ಕಿಲ್ಲ ಅಂದ್ರೆ ಎಲ್ಲರ ಮನೇಲೂ ಅಷ್ಟೇ ತಕೋ. ಎಷ್ಟು ಮಾಡಿ ಏನು ಪ್ರಯೋಜನ? ಗಂಡಸರು ನೆಟ್ಕಿಲ್ಲ ಅಂದ್ರೆ ನಮ್ಮಂಗೆ ಸಾಯ್ಬೇಕಾಯ್ತದೆ. ಇಟ್ಕಿದ್ರೆ ಬಟ್ಕಿಲ್ಲ, ಬಟ್ಕಿದ್ರೆ ಇಟ್ಕಿಲ್ಲ ಅನ್ಕೊಂಡು ಸಾಕಿನೇ ವಾಸಿ. ನಾಲ್ಕು ಐಕ್ಳು ನೋಡ್ಕೊಂಡು ಮನೆ ಸಂಸಾರ ಮಾಡ್ಕೊಂಡು ಬಯಸ್ಕೊ ಹೋಯ್ತಾವಳಲ್ಲ, ಗಂಡ ಇಸ್ಬಿಟ್ಟಾಡ್ಕೊಂಡು ತಂದ್ಕೊಡ್ದೇವ್ರುವೆ. ಅಲ್ಲ ಕನ್ಸಾಕಿ, ಏನೇನೋ ಕತೆಗಳಾದ್ ಬಂತಲ್ಲ, ಅದೇ ರುದ್ರ ಬಂದಿದ್ದಂತಲ್ಲ ನಿಮ್ಮ ಮಟ್ಟಿಗೆ, ನಿನ್ನ ಗಂಡ ಏನೋ ಸಾಲ ಮಾಡ್ಬಿಟ್ಟು ಏನೇನೋ ಆಯ್ತಂತಲ್ಲ, ಮದುವೆ ಮಾಡ್ಕೊಡು ಅಂತಿದ್ನಂತಲ್ಲ. ಯಾರು ಹೇಳಿದ್ರಕ್ಕ ನಿನಗೆ? ಯಾರು ಹೇಳಿದ್ರಂಗಂತ? ಏನೂ ಇಲ್ಲ ತಕೋ. ಚೆನ್ನಾಗಿ ಮಾತಾಡ್ತೈತಿ, ಯಾರು ಹೇಳಿದ್ರು ಹೇಳು? ನಾವಲ್ಲ ಕಣವ, ಊರೆಲ್ಲ ಹಂಗೆ ಮಾತಾಡ್ಕೊತಿದ್ದಿದ್ದು, ನಾವ್ ಯಾಕಂಗೆ ಮಾತಾಡವು? ಅಲ್ಲ ಏನು ಕತೆ, ಹೆಂಗೆ ಹೇಳ್ತಾ ಕೂತಾರೆ. ಅಲ್ಲ ಹಾಳಾದ್ ರುದ್ರ ಯಾಕಂಗೆ ದರ್ದ್ರ ನನ್ನ ಮಗ ಏನೋ ಬಂದು ಅಟ್ಲಿರ್ಬೇಕು ತಾನೆ, ಊರಿಗೆಲ್ಲ ಬಿಸ್ಕ ಕೂತಿದ್ದಾನೆ, ಇನ್ಯಾರು ಹೇಳಕ್ ಹೋದಾರು? ಅವ್ನು ಬಿಟ್ರೆ. ಅಲ್ಲ ಕನಕ, ಯಾರು ಹೇಳಿದ್ರು ನಿಮಗೆ? ಅಯ್ಯೋ, ಹೇಳಿದ್ದು ಯಾರು ಆಗ್ಲಿ, ನಿಜವೋ ಸುಳ್ಳು? ನಮ್ಮ ಅಟ್ಟಿಯವನು ಸಾಲ ಇಸ್ಕೊಂಡಿದ್ದೇನೋ ನಿಜ, ಆದರೆ ಇನ್ನೇನು ಇಲ್ಲ, ಗಲಾಟೆ ಗಿಲಾಟೆ ಮದುವೆ ಗಿದ್ವೆ ಅದು ಏನೂ ಇಲ್ಲ ತಕೊಳ್ಳಿ. ಚೆನ್ನಾಗದೆ ಕನಕ, ಏನಾರು ಆಗ್ಲಿ. ಮದುವೆ ಆಗಿಲ್ವಾ ರುದ್ರಂಗೆ? ಆಗದೆ ಅದಕ್ಕೆ. ಅಲ್ಲ ನಾನೊಂದು ಮಾತು ಹೇಳ್ತೀನಿ. ಅಲ್ಲ ರುದ್ರಂಗೆ ಮದುವೆ ಆಗಿದ್ರೆ ಆಗಿರ್ಲಿ ತಕೋ, ಏನಾಯ್ತಿತ್ತು ಮದುವೆ ಆಗಿದ್ರೆ? ಈಗ ದುಡ್ಡು ಕಾಸು ಇಲ್ವಾ, ಮನೆ ಇಲ್ವಾ, ಮಠ ಇಲ್ವಾ, ಹೊಲ ಇಲ್ವಾ? ಅಚ್ಚುಕಟ್ಟಾಗಿ ಮಡಿಕೊಳ್ಳವನು ಮದುವೆ ಮಾಡಿ ಕಳ್ಸಿದ್ರೆ ಆಯ್ತಿತ್ತಿಲ್ವಾ? ಅಲ್ಲ ಕನಕ, ಅಲ್ಲ ನಿನ್ಗೂ ಹೆಣ್ಮಕ್ಳವೇ ಎಣ್ಣೆತ್ತಿದಿ, ಹಿಂಗೆ ಮಾತಾಡ್ತಿದ್ಯಲ್ಲ, ಒಳ್ಳೆ ಚೆನ್ನಾಗಿ ಮಾತಾಡ್ತಿದ್ದಿ ಕನಕ, ಏನಾರು ಆಗಲಿ ಎಣ್ಣೆತ್ಬಿಟ್ಟು ಹಿಂಗೆ ಮಾತಾಡ್ತಿದ್ಯಲ್ಲ. ಅಲ್ಲ ನಾನು ಏನಂದೆ? ಹಾಂ, ಏನೋ ಅನ್ಬಾರ್ದನ್ನ? ಆಸೆ ಪಟ್ಟು ಮದುವೆ ಮಾಡ್ಕೊ ಹೋಯ್ತೀನಿ ಅಂದಮೇಲೆ ಅಚ್ಚುಕಟ್ಟಾಗಿರ್ಲಿ ಅಂತ ನಾನು ಹೇಳಿದ್ದು, ನೀನು ಹೆಂಗೆ ಹೆಂಗೋ ಅರ್ಥ ಮಾಡ್ಕೊಂಡ್ರೆ? ಅಲ್ಲ ಏನಾರು ಆಗಲಿ ಮದುವೆ ಆಗಿರೋ ಅವನ ಜೊತೆಗೆ ಮದುವೆ ಮಾಡೋಕ್ಕಾಗದ? ಅದು ಅಲ್ದೇ ಎರಡೆರಡು ಮದುವೆ ಮಾಡ್ಕೊಂಡವನೇ, ಮಕ್ಕಳು ಬೇರೆ ಅವೇ. ಇರ್ಲಿ ತಕೋ, ಅದಕ್ಕೇನು ಆಸ್ತಿ ಪಾಸ್ತಿ ಇಲ್ವಾ, ಜೋರಾಗಿಲ್ವಾ ಆಸ್ತಿ ಅಲ್ಲವ? ಏನೋ ನಿನ್ನ ಮಗಳು ಮೋಸ ಮಾಡ್ಬಿಡ್ತಿದ್ದ. ಯಾಕ ನಿಂದ ಅಮ್ಮ ಕನಕ, ಹಿಂಗೆಲ್ಲ ಮಾತಾಡ್ಬೇಡ ಕನಕ, ಹಿಂಗೆಲ್ಲ ಮಾತಾಡಬೇಡ. ನಾವು ಬಡವರಾಗಿರ್ಬೋದು ಕನಕ, ಆದರೆ ಇನ್ನೊಂದೆರಡು ಮೋಸ ಮಾಡೋಂಥದ್ದಲ್ಲ. ಅಲ್ಲ ಅವಳುವೆ ನಂಬಿ ಗಂಡ ನಂಬಿ ಮದುವೆಯಾಗಿ ಬಂದವ್ರೆ ಇಬ್ರುವೆ. ಈಗ ನನ್ನ ಮಗಳು ಮದುವೆ ಮಾಡುವಂತಿದ್ದಿಲ್ಲ ಯಾವ ಮಾತಕ್ಕ? ನನ್ನ ಮಗಳು ನೋಡ್ರೆ ಅಣ್ಣ ಅಣ್ಣ ಅಂತಾಳೆ. ಅಯ್ಯೋ ಏನೋ ಊರಲ್ಲಿ ಹೆಂಗೆ ಗಸಿ ಬಿಸಿ ಅಂತಿದ್ರು ಜನಗಳೆಲ್ಲವ, ಗುಸು ಗುಸು ಅಂತಿದ್ರು, ಅದಕ್ಕೆ ಏನೋ ಎತ್ವೋ ಅಂತ ನಿನ್ನೆ ಕೇಳಿದ್ದು. ನಂಗೆ ಹಿಂದೆ ಮುಂದೆ ಮಾತಾಡಕ್ಕೆ ಬರೋಕಿಲ್ವಲ್ಲ, ಇದ್ರೆ ಎದೆದ್ರಿಗೆ ಎಲ್ಲನೂ ಕೇಳ್ಬಿಡದೆ, ಇಲ್ಲೇ ಮುಗಿಸ್ಬಿಡದೆ, ಅದಕ್ಕೆ ಕತೆ ಕೇಳಿದ್ದು. ಏನ ನೀನು ನಿನ್ನ ಮೇಲೆ ಹೊಟ್ಟೆ ಕಿಚ್ಚು ಕೇಳಿದ್ದೀನಾ? ಅಯ್ಯೋ ಬಿಡು, ಅದೇ ಕಂಗಾಡಿ ನೀನು, ಅವ್ನು ಮದುವೆ ಆಗಿಲ್ವಾ? ಏನು ಒಳ್ಳೆ ಮನ್ಸನ್ನ, ಇಸ್ಪಿಟೆಲ್ಲ ಹಾಡ್ತಾನೆ, ಕುಡಿತಾನೆ, ಎಲ್ಲ ಮಾಡ್ತಾನೆ, ಎಣ್ಣೆಗಳು ಕೊಡೋಕದ ಅಂತವ್ರಿಗೆ ನೋಡಿ ನೋಡಿ ಬಿಡು. ಓ ಚೆನ್ನಾಗದೆ. ಏ ಬಿಡು ಜೆ ಲೇ ಸಾಕಿ ಬಿಡು, ಇದಕ್ಕೆಲ್ಲ ತಲೆ ಕೆಡ್ಸ್ಕೊಬೇಡ. ಏನೋ ಹೋಗಿ ಹೋಗಿ ಯಾರಿಗೂ ಇಲ್ಲ ಅನ್ಬಿಟ್ಬೇಕಾ, ನಿನ್ನ ಮಕ್ಳು ಹೊಟ್ಟಿಲೆ ಇರ್ಸ್ಕೋ ಆಯ್ತಾ? ಅಂತ್ಯವ್ರು ಮಾತ್ರ ಕೊಡಕ್ಕೆ ಹೋಗ್ಬೇಡ, ಅವ್ನು ಸರಿ ಇಲ್ಲ ಕತೆ. ನಾನು ಹೇಳ್ತಾ ಇಲ್ವಾ, ದುಡ್ಡು ಕಾಸು ಹೊತ್ತಾಗ ಬಿಸಾಕು, ಕೂಲಿನಾರು ನಾಲಿನಾರು ಮಾಡಿ ಗೇಯ್ಕೊಂಡು ಪೈಕೊಂಡು ತಿನ್ಕೊಳ್ಳೋದ ಅಂತ್ಯವ್ರಿಗೆ ಬೇಡ ಕತೆ. ನಾಳೆ ಅವಳು ಮದುವೆ ಮಾಡ್ಕೊಂಡು ನಾಳೆ ಇನ್ನೊಂದು ಮದುವೆ ಮಾಡ್ಕೊಬತ್ತಾನೆ, ಇನ್ನೊಬ್ಳು ಆಸೆ ಐತಾಳೆ, ಅದಕ್ಕೆ ಆಸ್ತಿ ಅದಂದ್ಬಿಟ್ಟು ಊರವ್ರನ್ನೆಲ್ಲ ಮದುವೆ ಮಾಡ್ಕೊಳಕ್ಕಾಗದ? ಚೆನ್ನಾಗಿ ಮಾತಾಡ್ತಿದ್ಯಲ್ಲ ನೀನು. ಅಯ್ಯೋ ಹಂಗೆಲ್ಲ ಏನೇನೋ ಗುಸಿ ಬಿಸಿ ಗಸಿ ಬಿಸಿ ಅಂತಿದ್ರಲ್ಲ, ಅದಕ್ಕೆ ಸುಮ್ಮನೆ ಬೇರೆ ಗಂಡೆಗಳು ಗೊತ್ತಾದ್ರೆ ಬಂದು ಮದುವೆ ಮಾಡ್ಕೊ ಹೋದಾರ?
ಹಿಂಗೆ ಮಾತಾಡ್ತಾ ಇದೆಯಲ್ಲ, ಅದಕ್ಕೆ ಇವ್ರಿಗೆ ಕೇಳಿರೋವತ್ತಲ್ಲ ಮದುವೆ ಮಾಡ್ಕೊಂಡಿದ್ರೆ ಒಬ್ಳು ಕೈ ತೊಳ್ಕೊಬೋದಾಗಿತ್ತು, ಇನ್ನೊಬ್ಳು ಮಾಡ್ಕೊಂಡು ಹೇಗೋ ಮಾಡ್ಕೋಬೋದಾಗಿತ್ತು ಅಂತ. ಇಲ್ಲಿ ನೋಡಿದ್ರೆ ನನ್ನ ಮಗಳದು ಏನು ತಪ್ಪಿಲ್ಲ, ಇದೇನು ಹಿಂಗೆ ಮಾತಾಡ್ತಾ ಕೂತವ್ರಲ್ಲ ಇವರೆಲ್ಲವ ಸೇರ್ಕೊಂಡು. ಹಾಂ, ನಾವು ನೋಡಿದವ್ರು ಏನು ಅನ್ಕೊಳಕಿಲ್ಲ. ಮನೆಗೆ ಗಂಡವ್ರು ಬರ್ತೀನಿ ಅಂದವ್ರೆ, ಅವ್ರ ಕಿವಿಗೆ ಬಿದ್ದರೆ ಏನು ಕತೆ ಇದು? ಯಾಕೆ ಹಿಂಗೆ ಆಡ್ತಾ ಕೂತಿದ್ರು ಊರವರೆಲ್ಲವ? ನನಗೆ ಗೊತ್ತೇ ಇಲ್ಲ ಇದೆಲ್ಲವ. ಹಿಂಗೆಲ್ಲ ಆಯ್ತಾ ಕೂತಿದ್ದದ ಊರಲ್ಲಿ. ನನ್ನ ಮಗಳ ಬಗ್ಗೆ ಏನು ಅನ್ಕೊಳಕಿಲ್ಲ. ಅಪ್ರಂಜಿ ನನ್ನ ಮಗಳು ಅಪ್ರಂಜಿ ಅಂತ ಹೇಳು. ಅದೇ ಇವ್ರಿಗೆ ಹುಳನಾರು, ಇವ್ರ ಬಾಯಿಗೆ ಹುಳನಾರು ಬಿಡೋದು ಬೇಡವಾ? ಬಾಯಿಗೆ ಬಂದಾಗ ಮಾತಾಡ್ತಾರಲ್ಲ, ಥೂ, ಅವ್ರ ಎತ್ತಿ ಬೆಂಕಿ ಹಾಕ. ನನ್ನ ಮುಂದೆನೇ ಹಿಂಗೆ ಮಾತಾಡ್ತಾವ್ರಲ್ಲ. ನಮ್ಮಂಥ ಅಸಹಾಯಕರು ಎಲ್ಲೂ ಇರಬಾರ್ದು. ಈತಗೆ ಬಾಯಿ ಬಿಟ್ಟು ಮಾತಾಡೋಕ್ಕೂ ಆಗಲ್ಲ, ಇಲ್ಲ ಬಾಯಿ ಮುಚ್ಕೊಂಡು ಇರೋಕ್ಕೂ ಆಗಲ್ಲ. ನಮ್ಮಂಥ ಪಾಪಿಗಳು ಈ ಜನ್ಮದಲ್ಲಿ ಇರಬಾರ್ದು. ನನ್ನ ಮಕ್ಳ ಬಗ್ಗೆ ಹೆಂಗೆ ಮಾತಾಡ್ತಾರೆ. ನಾನು ಇವ್ರ ಜೊತೆ ಜಗಳ ಮಾಡ್ಕೊಂಡು ನಿಂತ್ಕೊಂಡ್ರೆ ಅವರು ಊರಲ್ಲೆಲ್ಲ ಅಂಡಿ ಹಿಂಗೆ ಅಂದಿದ್ಕೆ ಹಿಂಗೆ ಅಂದ್ಲು ಅಂತ ಊರಲ್ಲೆಲ್ಲ ನನ್ನ ಮಗಳ ಬಗ್ಗೆ ಏನೇನೋ ಮಾತಾಡ್ಕೊ ಬರ್ತಾರೆ. ಥೂ, ನನ್ನ ಮಗಳು ಏನು ತಪ್ಪಿಲ್ಲ ಅಂದ್ರೆ ಎಲ್ಲನೂ ಕೇಳೋಣ ಬರ ದರ್ದು. ನನ್ನ ಮಗ ನನ್ನ ಗಂಡ ನೆಟ್ಕಿಲ್ಲ. ನನ್ನ ಗಂಡ ನನ್ನ ಮಕ್ಕಳು ಚಿಂದಂತೆ ಚಿಂದಂತ ಮಕ್ಕಳು. ಎಂತ ಹಣೆ ಬರ ಕೊಟ್ಬಿಟ್ಟೆ ದೇವೆ ನೀನು, ಎಂತ ಹಣೆ ಬರ ಕೊಟ್ಬಿಟ್ಟೆ ನನ್ನ ಮಕ್ಕಳಿಗೆ. ನನ್ನಂಥ ಕಷ್ಟ ಯಾವ ಪಾಪಿಗೂ ಬೇಡ. ಎಣ್ಣೆ ಎತ್ಬಿಟ್ಟು ನೆಮ್ಮದಿ ಇಲ್ಲ ನನಗೆ, ನೆಮ್ಮದಿ. ಜನಗಳೆಲ್ಲ ಹೆಂಗೆ ಮಾತಾಡ್ಕೊತಾರೆ ನನ್ನ ಮಕ್ಕಳು ಏನು ಅಂತ ನನಗೆ ಗೊತ್ತು. ಆದ್ರೂ ಜನಗಳು ಮದ್ಗಿದೆ ಮಾಡ್ಕೊ ಹೋಗೋರು. ಅದು ಬೇರೆ ಮಗಳು ನೋಡೋಕೆ ಸಂಬಂಧದ ಬರ್ತೀನಿ ಕರ್ಕೊ ಬರ್ತೀನಿ ಅಂತ ಬೇರೆ ಅಂದರು. ಇವ್ರು ಏನೇನೋ ಅನ್ಕೊಂಡ್ರೆ ಅವ್ರ್ ಕಿವಿಗೆ ಬಿದ್ದರೆ ಅವ್ರು ಸುಮ್ಮನೆ ಆ ಥರ ಯಾಕೆ ಹಿಂಗೆ ಆಡ್ತಾ ಕೂತಿದ್ದಾರು ಜನಗಳು? ಅಯ್ಯಪ್ಪ, ನಂಗೆ ನೆಮ್ಮದಿ ಇಲ್ಲ. ಕೆಲಸ ಮಾಡಿದ್ರು ಕೂಲಿ ಮಾಡಿದ್ರು ನೆಮ್ಮದಿ ಇಲ್ಲ ನನಗೆ. ಪಾಪಿ ನಾನು, ಪಾಪಿ. ಮುಂದುವರಿಯುವುದು. ಹಂಗೆ ವೀಡಿಯೋ ಹಂಗೆ ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಹಳ್ಳಿ ಲೈಫ್ಟಿಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರೋದ ಮತ್ತೆ.